ಮಸ್ತೇನಹಳ್ಳಿಯಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಭೆ. ಚಿಂತಾಮಣಿ ತಾಲೂಕಿನ ಮತ್ತೇನಹಳ್ಳಿ ಗ್ರಾಮದಲ್ಲಿ ಮನರೇಗಾ ಮತ್ತು ಹದಿನೈದನೇ ಹಣಕಾಸು ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಭೆಯನ್ನು ಪಂಚಾಯಿತಿ ಆವರಣದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರೋಜಾ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮ ಸಭೆಯಲ್ಲಿ ಸಾಮಾಜಿಕ ಮತ್ತು ಲೆಕ್ಕ ಪರಿಶೋಧನೆಯ ಅಂಕಿ ಅಂಶಗಳ ಬಗ್ಗೆ ಕೈಗೊಂಡಿರುವ ಅನುಪಾಲನಾ ವರದಿಯನ್ನು ಓದುವುದರ ಮೂಲಕ ತಿಳಿಸಿಕೊಡಲಾಯಿತು. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನ ಏಪ್ರಿಲ್ ಇಪ್ಪತ್ತೆರಡರಿಂದ ಮಾರ್ಚ್ ಇಪ್ಪತ್ತ್ ಮೂರರವರೆಗೆ ಲಭ್ಯವಿರುವ ಹಾಗೂ ವೆಚ್ಚವಾಗಿರುವ ಅನುದಾನ ವಿವರವನ್ನು ಮಂಡಿಸಿ, ಸಾಮಾಜಿಕ ಪರಿಶೋಧನಾ ವೇಳೆಯಲ್ಲಿ ಸೃಜನೆಯಾಗಿರುವ ಕಾಮಗಾರಿಗಳ ವಿವರ ಮತ್ತು ವೆಚ್ಚದ ಬಗ್ಗೆ ಸಭೆಯಲ್ಲಿ ಚರ್ಚಿಸಿ, ಸಾಮಾಜಿಕ ಪರಿಶೋಧನೆ ಸಮಯದಲ್ಲಿ ಕಾಮಗಾರಿಗಳ ಸ್ಥಳ ಪರಿಶೀಲನೆ ಮತ್ತು ಕೂಲಿ ಕಾರ್ಮಿಕರ ಮನೆ ಮನೆ ಭೇಟಿ ನೀಡಿ ಅದರ ಬಗ್ಗೆ ಸೂಕ್ತ ವಿವರವನ್ನು ಸಭೆಯಲ್ಲಿ ಸಾರ್ವಜನಿಕವಾಗಿ ತಿಳಿಸಿಕೊಟ್ರು. ನಂತರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನ ಹದಿನೈದನೇ ಹಣಕಾಸು ಆಯೋಗದ ಸಾಮಾಜಿಕ ಪರಿಶೋಧನಾ ವರದಿಯನ್ನು ವಿವರಿಸುವ ವೇಳೆಯಲ್ಲಿ ಕೆಲ ಕಾಲ ಸಾರ್ವಜನಿಕರು ಅಧಿಕಾರಿಗಳ ವಿರುದ್ಧ ಗರಂ ಆದರು. ಪಂಚಾಯಿತಿ ಆವರಣದಲ್ಲಿ ನೂತನವಾಗಿ ಕಟ್ಟಡ ನಿರ್ಮಾಣವಾಗಿದ್ರೂ ಕೂಡ ಇದುವರೆಗೂ ಕಚೇರಿಯನ್ನು ತೆರೆಯದೆ ಕೋರ್ಟ್ ಕಚೇರಿ ಎಂದು ಅಲೆದಾಡ್ತಾ ಪಂಚಾಯಿತಿ ಕಚೇರಿಗೆ ಬೀಗ ಜಡಿದಿರುವುದಕ್ಕೆ ಅಧಿಕಾರಿಗಳ ವಿರುದ್ಧ ವಾಗ್ವಾದ ನಡೆಸಿದ ನಂತರ ಕೂಡಲೇ ಸಮಸ್ಯೆಯನ್ನು ಇತ್ಯರ್ಥಪಡಿಸುವಂತೆ ಅಧಿಕಾರಿಗಳಿಗೆ ಸಾರ್ವಜನಿಕರು ತಾಕೀತು ನೀಡಿದರು. ಈ ಸಂದರ್ಭದಲ್ಲಿ ಪಿಡಿಒ ಗಣೇಶ್ ಬಾಬು, ಅಧ್ಯಕ್ಷೆ ರೋಜಾ, ಉಪಾಧ್ಯಕ್ಷೆ ಮಧುಶ್ರೀ, ನೋಡಲ್ ಅಧಿಕಾರಿ ಸಮಾಜ ಕಲ್ಯಾಣ ಇಲಾಖೆಯ ಕೃಷ್ಣಪ್ಪ, ತೋಟಗಾರಿಕೆ ಗಂಗುಲಪ್ಪ, ವಸತಿ ನೋಡಲ್ ಅಧಿಕಾರಿ ವೆಂಕಟೇಶ್, ನರೇಗಾ ಅಧಿಕಾರಿ ರಾಮಾಂಜಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಮುನಿನಾರಾಯಣಪ್ಪ, ರಾಜಗೋಪಾಲ್ ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಸಾರ್ವಜನಿಕರು ಹಾಜರಿದ್ದರು.
ಹಮ್ಮಿಕೊಂಡಿದ್ದೀವಿ ರೈತರ ದಿನಾಚರಣೆ ಎಂದು.
ಅಲ್ಲಿರು ನಿಂದು ಡಿಪಾರ್ಟ್ಮೆಂಟ್
ಎಲ್ಲರೂ ದಯವಿಟ್ಟು ಅಲ್ಲಿ ಆಗಮಿಸಿ ಆ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ.
ಅಲ್ಲಿರೋ ಇಲ್ಲ, ಇಲ್ಲೇ ಇರೋ, ಆಮೇಲೆ ಅದನ್ನ ನಿಂದು ಮಾತಾಡೋಣ.
ಈಗ ಕೃಷಿ ಇಲಾಖೆಯ ಕಾರ್ಯಕ್ರಮ ಅಂತ ಬಂದ್ರೆ ಮೊದಲಿಗೆ ರೈತರ ನೋಂದಣಿ ಆಗ್ಬೇಕಿತ್ತು. ರೈತರ ನೋಂದಣಿ ಅಂತಂದ್ರೆ ಅವ್ರ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್, ಪಾಣಿ, ಅವರ ಎಷ್ಟು ಸರ್ವೆ ನಂಬರ್ಗಳಿದಾವೋ ಅಷ್ಟು ಸರ್ವೆ ನಂಬರ್ಗಳು ಅವರ ಆಧಾರ್ ಕಾರ್ಡ್ಗೆ ಜೋಡಣೆ ಆಗ್ಬೇಕಾಗಿದೆ. ಮಸ್ತೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಇನ್ನೂರಿಂದ ಇನ್ನೂರೈವತ್ತು ಸರ್ವೆ ನಂಬರ್ಗಳು ಇನ್ನೂ ಪೆಂಡಿಂಗ್ ಅಲ್ಲಿ ಇದಾವೆ. ಪೌತಿವಾಸಿ ಆಗಿರ್ಬೋದು, ಇಲ್ಲ ಡೆತ್ ಕೇಸ್ ಪೌತಿ ಆಗಿರ್ಬೋದು, ಅಂತ ಕಾರ್ಯಕ್ರಮಗಳು ಅಂತ ಸರ್ವೆ ನಂಬರ್ಗಳು ಇನ್ನೂ ಜೋಡಣೆ ಆಗಿಲ್ಲ. ನಿಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಈಗಾಗಲೇ ಕಲೆಕ್ಟ್ ಮಾಡ್ಕೊಂತಾ ಇರಬಹುದು. ದಯವಿಟ್ಟು ಎಲ್ಲರೂ ನಿಮ್ಮ ಸರ್ವೆ ನಂಬರ್ಗಳನ್ನ ಎಷ್ಟು ಸರ್ವೆ ಒಂದು ಒಬ್ಬ.
ನಮ್ಮ ತೊಂದರೆಗಳೇನಿದೆ, ನಾವು ಮುಂದೆ ಏನು ಅಭಿವೃದ್ಧಿ ಮಾಡ್ಕೊಳ್ಬೇಕು, ಇವೆಲ್ಲ ನಾವು ಆಲೋಚನೆ ಮಾಡಿ ಇಲ್ಲಿ ಚರ್ಚೆ ಮಾಡೋಣ ಅಂತ ಗ್ರಾಮ ಸಭೆ ಕರೆಯೋದು. ನಾವೇನೋ ಒಂದು ಹದಿನೈದು ಹದಿನಾಲ್ಕು ಜನ ಮೆಂಬರ್ಗಳಿರ್ತೀವಿ, ನಮ್ಮಷ್ಟು ನಾವು ಮೀಟಿಂಗ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇವತ್ತೆಲ್ಲ ಮೀಟಿಂಗ್ ಎಲ್ಲ ನಿಮ್ಮದಿರ್ಬೇಕು. ಆದರೆ ಇಲ್ಲಿ ನೋಡಿದ್ರೆ ಅಕ್ಕಂದ್ರು ಜಾಸ್ತಿ ಜನ ಬಂದಿದ್ದೀರಿ, ನಮ್ಮ ಅಣ್ಣಂದ್ರು ಇಲ್ಲ. ಆ?
ಆ ಆ ಥರ ಆಗ್ಬಿಟ್ಟು.
ಸಾರ್ವಜನಿಕರಿಗೆ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ಎಲ್ರಿಗೂ ಕೂಡ ಸಾಮಾಜಿಕ ಪರಿಶೋಧನೆ ಪರವಾಗಿ ಸ್ವಾಗತ ಹೇಳ್ತಾ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಈ ಯೋಜನೆ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಒಂದು ಯೋಜನೆ. ಯಾಕೆ ಈ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ದುಡಿಯುವ ಕೈಗಳಿಗೆ ಅಂದ್ರೆ ದೈಹಿಕ ಶ್ರಮವನ್ನು ಅವಲಂಬಿಸಿರ್ತಕ್ಕಂಥ ಯಾವೊಬ್ಬ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಇಲ್ಲಿ ಗಂಡು ಹೆಣ್ಣೆಂಬ ಭೇದ ಭಾವವಿಲ್ಲದೆ ಎಲ್ರಿಗೂ ಕೂಡ ಸಮಾನ ಕೂಲಿ ಕೊಟ್ಟು ಒಂದು ಉದ್ಯೋಗ ಭರವಸೆಯನ್ನ ಕೊಡ್ತಕ್ಕಂಥ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಅಂತ ಹೇಳಿದ್ರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ. ಅದಕ್ಕೆ ಈ ಮಾತನ್ನ ನಾನು ಪ್ರಪಂಚದಲ್ಲಿ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಒಂದು ಯೋಜನೆ ಅಂತ ಹೇಳಿದ್ದೇನೆ. ಇರಲಿ, ಏನೇ ಇದ್ರೂ ಕೂಡ ಒಂದು ಆರ್ಥಿಕ ವರ್ಷದಲ್ಲಿ ಒಂದು ಕುಟುಂಬಕ್ಕೆ ನೂರು ವರ್ಷಗಳು ಸಾರಿ ನೂರು ದಿನಗಳನ್ನ ಮೀರದಂತೆ ಒಂದು ಆರ್ಥಿಕ ವರ್ಷದಲ್ಲಿ ಆ ಕುಟುಂಬಕ್ಕೆ ಭದ್ರತೆ ಕೊಡಬೇಕು. ಯಾವ ರೀತಿ ಅಂತ ಹೇಳಿದ್ರೆ, ದೈಹಿಕ ಶ್ರಮವನ್ನು ಅವಲಂಬಿಸಿರ್ತಕ್ಕಂಥ ಒಂದು ಉದ್ಯೋಗ ಭರವಸೆ, ಇದನ್ನ ಕಡ್ಡಾಯವಾಗಿ ಕೊಡ್ಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಇದರಲ್ಲಿ ಅಧಿಸೂಚನೆಯಲ್ಲಿ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಒಂದು ನೂರು ಮಾನವ ದಿನಗಳನ್ನ ಆ ಕುಟುಂಬಕ್ಕೆ ಕೊಡಬೇಕು. ಕೊಡುವಂತ ಸಂದರ್ಭದಲ್ಲಿ ಅಲ್ಲಿ ಯಾವ ತರದ ಕೆಲಸಗಳನ್ನು ಕೊಡಬೇಕು, ಆ ಕೆಲಸದ ಸ್ಥಳದಲ್ಲಿ ಯಾವ ರೀತಿ ಅವ್ರಿಗೆ ಒಂದು ಸೌಲಭ್ಯಗಳನ್ನು ಕೊಡಬೇಕು, ಆ ಸೌಲಭ್ಯಗಳನ್ನು ಕೊಟ್ಟು ಕೆಲಸದಲ್ಲಿ ಒಂದು ಭಾಗಿದಾರರಂತಾಗಿ ಮಾಡಿಕೊಂಡು ಒಂದು ವ್ಯವಸ್ಥೆಯಲ್ಲಿ ಅವ್ರಿಗೆ ಒಂದು ಆರ್ಥಿಕವಾಗಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.